K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ.
ವೇದಿಕೆ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಮುಖ್ಯಾಂಶಗಳು. ಸಂವಿಧಾನ ದಿನಾಚರಣೆಯ ಪೂರ್ವಭಾವಿ ಸಭೆ.
ಹಾಗೆಯೇ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತರಿರುವಂತಹ ವಾಲ್ಮೀಕಿ ವಿದ್ಯಾಭಿವೃದ್ಧಿ ಟ್ರಸ್ಟ್ನ ಮಾನ್ಯ ಅಧ್ಯಕ್ಷರಾದ ಬಿ ಎಂ ಸತೀಶ್ ಸಾಹೇಬರನ್ನ ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ.
ವಾರ್ತೆಯ ವಿವರ. ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕು ಆಡಳಿತ ಮತ್ತು ತಾಲೂಕ್ ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಿರುಗುಪ್ಪ ಇವರ ನೇತೃತ್ವದಲ್ಲಿ ಇಂದು ಸಿರುಗುಪ್ಪ ತಾಲೂಕಿನ ಶಿಶು ಅಭಿವೃದ್ಧಿ ಕೇಂದ್ರದ ಮೇಲ್ಚಾವಣಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸವಿಧಾನ ದಿನಾಚರಣೆ ನಡೆಸಲು ಪೂರ್ವಭಾವಿ ಸಭೆಯನ್ನು ಕರೆಯಲಾಯಿತು.
ಹಾಗೆಯೇ ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ತಾಲೂಕಾ ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕೋಬ ಸರ್ ಅವರನ್ನ ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಟಿಪ್ಪು ಸುಲ್ತಾನ್ ಜಯಂತಿ ಸಮಾಜದ ಮುಸ್ಲಿಂ ಸಮಾಜದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಅಮೀರ್ ಸರ್ ಅವರನ್ನ ಕೂಡ ಈ ಒಂದು ಆ, ಸ್ವಾಗತ ಕೋರ್ತೇನೆ. ಹಾಗೇನೆ ಆ, ಚಲವಾದಿ ಮಹಾಸಭಾದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಸಣ್ಣರಾಮಯ್ಯ ಸರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ಈ ಸಭೆಗೆ ತಾಲೂಕಿನ ದಂಡಾಧಿಕಾರಿಗಳಾದ ಗೌಸಿಯಾ ಬೇಗಂ ಮೇಡಂ ಅವರು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಮಂಡಿಗೇರಿ ಸಿದ್ದಯ್ಯ ಸರ್ ಅವರು ಹಾಗೂ ಸರ್ವಧರ್ಮಗಳ ಅಧ್ಯಕ್ಷರಾದ ಬಿ ಎಂ ಸತೀಶ್ ಸರ್ ಅವರು ಹಾಗೂ ಮತ್ತು ಕೊಡ್ಲಿ ಮಲ್ಲಿಕಾರ್ಜುನ ಸರ್ ಅವರು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಯ ಮುಖಂಡರುಗಳು, ಡಿಗ್ರಿ ಕಾಲೇಜಿನ ಪ್ರಿನ್ಸಿಪಾಲರ್ಗಳಾದ ಚಂದ್ರಶೇಖರ್ ಸರ್ ಅವರು ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಾದ ಗುರ್ರಪ್ಪ ಸರ್ ಅವರು ಭಾಗವಹಿಸಿ ತಮ್ಮ ವಿವಿಧ ಅನಿಸಿಕೆಗಳನ್ನು ಈ ಒಂದು ಸಭೆಯಲ್ಲಿ ಹಂಚಿಕೊಳ್ಳಲಾಯಿತು.
ಹಾಗೇನೆ ಡಾಕ್ಟರ್ ಸರ್ವಧರ್ಮೀಯರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಕೊಡ್ಲೆ ಮಲ್ಲಿಕಾರ್ಜುನ್ ಸರ್ ಅವರನ್ನು ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಿರುಗುಪ್ಪ ತಾಲೂಕು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ರುದ್ರಪ್ಪ ಸರ್ ಅವರನ್ನ ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಸಿರುಗುಪ್ಪ ತಾಲೂಕು ಎಸ್ ಸಿ ಎಸ್ ಟಿ ನೌಕರರ ಸಂಘದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಸರ್ ಅವರನ್ನ ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಭೋವಿ ಸಮಾಜದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಗಾಳಪ್ಪ ಸರ್ ಅವರನ್ನ ಕೂಡ ಸನ್ಮಾನಪೂರ್ವಕವಾಗಿ ಈ ಒಂದು ಸಭೆಗೆ ಸ್ವಾಗತಿಸ್ತೇನೆ.
ಇದೇ ಸಂದರ್ಭದಲ್ಲಿ ಭೋವಿ ಸಂಘದ ಅಧ್ಯಕ್ಷರಾದ ಆ ಗಾಳೆಪ್ಪ ಅವರು ಆ ಈ ಒಂದು ಸರ್ವಧರ್ಮೀಯಗಳ ಒಂದು ಯಾವುದೇ ಒಂದು ಮೀಟಿಂಗ್ ನಡೆಸಬೇಕಾದ್ರೆ ಅಥವಾ ಆಚರಣೆಗಳನ್ನು ನಡೆಸಬೇಕಾದ್ರೆ ಸ್ವಂತದ್ದೇ ಆಗಿರ್ತಕ್ಕಂತಹ ಕಟ್ಟಡ ಇಲ್ಲ, ಯಾವುದೋ ಒಂದು ಮ್ಯಾಳಿಗೆ ಅಥವಾ ಯಾವುದೋ ಒಂದು ಸ್ಥಳದಲ್ಲಿ ಕುಳಿತು ಈ ರೀತಿಯಾಗಿ ಆಚರಣೆ ಮಾಡುವುದು ಸೂಕ್ತವಲ್ಲ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂತಹ ಲಂಬಾಣಿ ಸಮಾಜದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಧನಸಿಂಗ್ ನಾಯ್ಕ ಅವರನ್ನ ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಆಹ್ವಾನಿಸಿ ಸ್ವಾಗತಿಸ್ತೇನೆ. ಹಾಗೇನೆ ವಿಶ್ವಕರ್ಮ ಸಮಾಜ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಳೇಗೌಡ ಸರ್ ಅವರನ್ನು ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಗುರಪ್ಪ ಸರ್ ಅವರನ್ನು ಕೂಡ ಪೂರ್ವಕವಾಗಿ ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಈ ಒಂದು ಸಭೆಯಲ್ಲಿ ಆ, ದೊಂಬರ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಗಾಲಿಂಗಪ್ಪ ಸರ್ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ.
ಇದಲ್ಲದೆ ಹಲವಾರು ಜನ ತಮ್ಮ ಅಭಿಪ್ರಾಯಗಳನ್ನು ಹೇಳುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ವೇದಿಕೆ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತರಿರುವಂತಹ ವಾಲ್ಮೀಕಿ ವಿದ್ಯಾಭಿವೃದ್ಧಿ ಟ್ರಸ್ಟ್ನ ಮಾನ್ಯ ಅಧ್ಯಕ್ಷರಾದ ಬಿ ಎಂ ಸತೀಶ್ ಸಾಹೇಬರನ್ನ ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ತಾಲೂಕಾ ವಕೀಲರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕೋಬ ಸರ್ ಅವರನ್ನ ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಟಿಪ್ಪು ಸುಲ್ತಾನ್ ಜಯಂತಿ ಸಮಾಜದ ಮುಸ್ಲಿಂ ಸಮಾಜದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಅಮೀರ್ ಸರ್ ಅವರನ್ನ ಕೂಡ ಈ ಒಂದು ಆ, ಸ್ವಾಗತ ಕೋರ್ತೇನೆ. ಹಾಗೇನೆ ಆ, ಚಲವಾದಿ ಮಹಾಸಭಾದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಸಣ್ಣರಾಮಯ್ಯ ಸರ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಹಾಗೇನೆ ಡಾಕ್ಟರ್ ಸರ್ವಧರ್ಮೀಯರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಕೊಡ್ಲೆ ಮಲ್ಲಿಕಾರ್ಜುನ್ ಸರ್ ಅವರನ್ನು ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಿರುಗುಪ್ಪ ತಾಲೂಕು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ರುದ್ರಪ್ಪ ಸರ್ ಅವರನ್ನ ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ Siruguppa taluk S C S T ನೌಕರರ ಸಂಘದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ ಸರ್ ಅವರನ್ನ ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಭೋವಿ ಸಮಾಜದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಗಾಳಪ್ಪ ಸರ್ ಅವರನ್ನ ಕೂಡ ಸನ್ಮಾನಪೂರ್ವಕವಾಗಿ ಈ ಒಂದು ಸಭೆಗೆ ಸ್ವಾಗತಿಸ್ತೇನೆ.
ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂತಹ ಲಂಬಾಣಿ ಸಮಾಜದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಧನಸಿಂಗ್ ನಾಯ್ಕ ಅವರನ್ನು ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಆಹ್ವಾನಿಸಿ ಸ್ವಾಗತಿಸ್ತೇನೆ. ಹಾಗೇನೆ ವಿಶ್ವಕರ್ಮ ಸಮಾಜ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಳನಗೌಡ ಸರ್ ಅವರನ್ನು ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಗುರಪ್ಪ ಸರ್ ಅವರನ್ನು ಕೂಡ ಹೃನ್ಮನಪೂರ್ವಕವಾಗಿ ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಈ ಒಂದು ಸಭೆಯಲ್ಲಿ ದೊಂಬರ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಗಾಲಿಂಗಪ್ಪ ಸರ್ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಡೊಕ್ಕಲಿಗ ಸಮಾಜದ ಮಾನ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತಪ್ಪ ಸರ್ ಅವರನ್ನು ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಹಾಗೇನೆ ಕಾರ್ಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು Shri Thippeswamy sir P R D ಅವರನ್ನು ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ. ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನ, ಹಾಗೆಯೇ ಎಲ್ಲ ಕಾಲೇಜುಗಳ ಪ್ರಾಂಶುಪಾಲರನ್ನ ಹಾಗೂ ಎಲ್ಲ ಇಲಾಖೆಗಳ ಪ್ರತಿನಿಧಿಗಳನ್ನ ಮತ್ತು ಎಲ್ಲ ನಮ್ಮ ಮಾಧ್ಯಮ ಮಿತ್ರರನ್ನ, ಪತ್ರಿಕಾ ವರ್ಗದವರನ್ನ ಕೂಡ ಈ ಒಂದು ಸಭೆಗೆ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಈ ಸಭೆಯನ್ನು ನಡೆಸಿಕೊಡಲು ಮಾನ್ಯ ತಹಸೀಲ್ದಾರರಲ್ಲಿ ವಿನಂತಿಸ್ತೇನೆ.
ಸ್ವಲ್ಪ ಮುಂದೆ ಬಂದು ಚೇರ್ ಯಾವ.
ಸಿರುಗುಪ್ಪ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಎಲ್ಲ ಒಂದು ಸಮಾಜದ ಮುಖಂಡರುಗಳು ಮತ್ತು ಅಧ್ಯಕ್ಷರುಗಳು ಮತ್ತು ಉಪಾಧ್ಯಕ್ಷರುಗಳು, ಸರ್ವ ಸದಸ್ಯರುಗಳಿಗೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೆಯುವ ಸಂವಿಧಾನ ದಿನ ಇಪ್ಪತ್ತಾರನೇ ನವೆಂಬರಂದು ನಾವು ಆಚರಿಸ್ತಾ ಇದ್ದೇವೆ. ಆ ಸಂವಿಧಾನ ದಿನ ಆಚರಣೆಯನ್ನು ಮಾನ್ಯ ಸರ್ಕಾರಿ ಆದೇಶದ ಪ್ರಕಾರ ನಾವು ಆಚರಿಸಬೇಕಾಗಿದೆ. ಈ ಕುರಿತು ಸರ್ಕಾರಿ ಆದೇಶ ಬಂದಿದೆ ನಮಗೆ. ಆ ಒಂದು ಆದೇಶದ ಒಂದು ಹಿನ್ನೆಲೆಯಲ್ಲಿ ಆ ಆದೇಶದಲ್ಲಿರುವ ಅಂಶಗಳನ್ನು ಅಳವಡಿಸಿಕೊಂಡು ನಮ್ಮ ಸಂವಿಧಾನದ ದಿನಾಚರಣೆಯನ್ನು ನಮ್ಮ ಒಂದು ಸುವ್ಯವಸ್ಥಿತವಾಗಿ ಆಚರಿಸಬೇಕಾಗಿರುವುದರಿಂದ ತಮ್ಮೆಲ್ಲರನ್ನು ನಾನು ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಸಿರುಗುಪ್ಪ ತಾಲೂಕಿನ ಎಲ್ಲ ಇಲಾಖೆಗಳ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ತಾವೆಲ್ಲರೂ ಇಲ್ಲಿ ನಮ್ಮ ಒಂದು ಮನವಿಗೆ ಮತ್ತು ಸಭೆಯ ಒಂದು ನೋಟಿಸಿಗೆ ಸ್ಪಂದಿಸಿ ಈ ಒಂದು ಪೂರ್ವಭಾವಿ ಸಭೆಗೆ ಹಾಜರಾಗಿದ್ದಕ್ಕೆ ನಾನು ತುಂಬ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ನಾನು ಧನ್ಯವಾದವನ್ನು ಸಹ ಹೇಳ್ತಾ ಇದ್ದೇನೆ. ಪ್ರತಿ ವರ್ಷವೂ ನಾವು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ದಿನಾಚರಣೆಯನ್ನು ದಿನ ನವೆಂಬರ್ ಇಪ್ಪತ್ತಾರರಂದು ಆಚರಿಸ್ತಾ ಇದ್ದೇವೆ. ಈ ಸಾರಿನೂ ಸರ್ಕಾರಿ ಆದೇಶ ಬಂದಿದೆ. ಈ ಒಂದು ದಿನಾಚರಣೆಯನ್ನು ಒಂದು ಮಹತ್ವಪೂರ್ಣವಾಗಿ ಮತ್ತು ಒಂದು ಅಚ್ಚುಕಟ್ಟಾಗಿ ಮತ್ತು ತಾಲೂಕು ಆಡಳಿತದ ತಾಲೂಕು ಆಡಳಿತದಲ್ಲಿ ನಿರ್ವಹಿ ನಿರ್ವಹಿಸಬೇಕೆಂದು ಸರ್ಕಾರಿ ಆದೇಶ ಬಂದಿದೆ. ಈ ಈ ಒಂದು ಸಂವಿಧಾನ ದಿನಾಚರಣೆ ತಮ್ಮೆಲ್ಲರ ಒಂದು ಸಹಕಾರ ಮತ್ತು ಸಹಯೋಗ ಮತ್ತು ತಮ್ಮೆಲ್ಲರ ಒಂದು ವಿಶೇಷ ಒಂದು ಅನಿಸಿಕೆಗಳನ್ನು ನಾವು ಬರಮಾಡಿಕೊಂಡು, ಸ್ವಾಗತ ಮಾಡಿಕೊಂಡು, ಆ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಕಾರದೊಂದಿಗೆ ನಮ್ಮ ತಾಲೂಕಿನಲ್ಲಿ ತುಂಬ ಒಂದು ಅದ್ಧೂರಿಯಾಗಿ ಆಚರಣೆ ಮಾಡೋಣ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕೋರಿಕೊಳ್ಳುತ್ತಾ, ಈ ಒಂದು ಸರ್ಕಾರಿ ಆದೇಶದಲ್ಲಿ ಈಗಾಗಲೇ ತಿಳಿಸಿರುವಂತೆ ಜಾಥಾಗಳನ್ನು ನೆರವೇರಿಸಬೇಕಾಗಿದೆ ಮತ್ತು ವೇದಿಕೆ ಕಾರ್ಯಕ್ರಮಗಳನ್ನು ಸಹ ನೆರವೇರಿಸಬೇಕಾಗಿದೆ. ಜಾಥಾಗಳಲ್ಲಿ ನಮ್ಮ ಭಾರತ ದೇಶದ ಧ್ವಜವನ್ನು ಮಕ್ಕಳಲ್ಲಿ ಮಕ್ಕಳ ಕೈಯಲ್ಲಿ ಕೊಟ್ಟು, ಶಾಲಾ ಮಕ್ಕಳಲ್ಲಿ, ಪ್ರೌಢಶಾಲಾ ಮಕ್ಕಳಲ್ಲಿ ಜಾತೆ ಜಾಥಾ ಮುಖಾಂತರ ನಾವು ಇಡೀ ನಮ್ಮ ಒಂದು ಸಿರುಗುಪ್ಪ ತಾಲೂಕಿನಲ್ಲಿ ಸಂವಿಧಾನದ ದಿನದ ಒಂದು ಮಹತ್ವವನ್ನು ಸಾರುವ ಒಂದು ನಾಮಫಲಕಗಳು ಮತ್ತು ಸಂವಿಧಾನದಲ್ಲಿರುವ ಒಂದು ಬರಹಗಳನ್ನು, ನಮ್ಮ ಸಂವಿಧಾನ ನಮಗೆ ಯಾವುದು ಹಕ್ಕುಗಳನ್ನು ಕೊಟ್ಟಿದೆ ಅನ್ನುವ ಒಂದು ಸ್ತಬ್ಧ ಚಿತ್ರಗಳನ್ನು ಮತ್ತು ಮಕ್ಕಳಿಗೆ ನಮ್ಮ ಮಹನೀಯರ ಒಂದು ಈ ಒಂದು ನಮ್ಮ ಸ್ವತಂತ್ರಕ್ಕಾಗಿ ಹೋರಾಡಿರುವ ಮತ್ತು ಸಂವಿಧಾನಕ್ಕಾಗಿ ಹೋರಾಡಿರುವ ನಮ್ಮ ಎಲ್ಲ ಮಹನೀಯರ ಒಂದು ವೇಷವೇಷ ವೇಷಭೂಷಣಗಳ ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸೋಣ ಅಂತ ಹೇಳಿ ಎಲ್ಲ ಸಮಾಜದ ಮುಖಂಡರುಗಳು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು ಮತ್ತು ಸರ್ವ ಸದಸ್ಯರುಗಳು ಮತ್ತು ಸಿರುಗುಪ್ಪ ತಾಲೂಕಿನ ಎಲ್ಲ ಒಂದು ತಾಲೂಕಾ ಆಡಳಿತದಿಂದ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳಲ್ಲಿ ನಾನು ಕೋರಿಕೊಳ್ತಾ ಇದ್ದೇನೆ. ಈ ಸಂಬಂಧ ತಮ್ಮೆಲ್ಲರ ಒಂದು ಅನಿಸಿಕೆಗೆ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ದಯವಿಟ್ಟು ತಮ್ಮ ಒಂದು ಒಳ್ಳೆಯ ಸಲಹೆ ಮತ್ತು ಸೂಚನೆಗಳನ್ನು ಈ ಒಂದು ವೇದಿಕೆಗೆ ತಾವು ತಿಳಿಸಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ಕೋರ್ಕೊಳ್ತಾ ಇದ್ದೇನೆ. ಧನ್ಯವಾದ.
ಅಂಬೇಡ್ಕರ್ ಸಮುದಾಯದಿಂದ ಎಲ್ಲರನ್ನ ಒಗ್ಗೂಡಿಸಿ ಮಾಡಿ, ಎಲ್ಲರನ್ನ ಒಗ್ಗಟ್ಟಿಗೆ ಮಾಡಿ, ನಮ್ಮ ಕೊಂಜ ಮಂದಿಯವ್ರು ಎಲ್ಲರೂ ಮಾಡಿ ಎಲ್ಲ ನೀಟಾಗಿ ಮಾಡ್ತಾ ಇದ್ದಾರೆ. ಇವಾಗ ಇದ್ದರೆ ನಮ್ಮ ಮುರುಗಪ್ಪರು ಹೇಳ್ದಂಗೆ ಇವಾಗ ಕಲೆ ಮಾಡೋದು ಆಗೋದಿಲ್ಲ ಹುಡುಗರಿಗೆ, ಹುಡುಗರಿಗೆ ಆಗೋದಿಲ್ಲ ಮೇಡಮ್. ಒಂದು ನೀವು ದೊಡ್ಡದು ನೋಡ್ಕೊಂಡು ಒಂದು ಎಲ್ಲ ಹುಡುಗರಿಗೆ ಹೋಗಿ ಒಂದು ಪೊಲೀಸ್ ಇಲಾಖೆ ಮಾಡ್ಬೇಕು. ಯಾಕಂದ್ರೆ ಹುಡುಗರಿಗೆ ನಾವು ನಮ್ಮ ಸಮಾಜಕ್ಕೆ ಹೋಗೋದಕ್ಕೆ ನಾವು ದೊಡ್ಡದು ಹೋಗಿರ್ತೀವಿ ಎಲ್ಲರೂ. ಈ ಹುಡುಗರಿಗೆ ಹೋಗ್ಬೇಕಂದ್ರೆ ಒಂದು ಪೊಲೀಸ್ ಇಲಾಖೆ ಇರ್ಬೇಕು. ಬಂದೋಬಸ್ತ್ ರೋಡ್ ಬಸ್ಗಳು ಬೆಂಗಳೂರು ಅವೆಲ್ಲ ಬರ್ತಿರ್ತಾವೆ, ಗಾಡಿಗಳು ಬಂದು ಹುಡುಗರು ಬರ್ತಿರ್ತಾವೆ. ಅವೆಲ್ಲ ನೀವು ಸ್ವಲ್ಪ ಪೊಲೀಸ್ ಇಲಾಖೆ ಇಟ್ಕೊಂಡ್ಬಿಟ್ರೆ ಸಣ್ಣ ಮಕ್ಕಳು ಭಾಳ ಅಚ್ಚುಕಟ್ಟಾಗಿ ಹೋಗ್ಬೇಕು. ಎಲ್ಲ ನಮ್ಮ ಮುರುಗಪ್ಪರು ಹೇಳ್ದಂಗೆ, ನಮ್ಮ ವೆಂಕಪ್ಪಣ್ಣವ್ರು ಹೇಳ್ದಂಗೆ, ಈ ರೋಡ್ ಅವಾಗ ನಾವು ಕೇಳ್ಕೊಂತೀವಿ ನಿಮಗೆ. ಅವಾಗೆಲ್ಲ ನಮ್ಮ ಮೇಡಮ್ ಅವ್ರು ಮಾಡ್ಯಾರ, ಇವಾಗ ಅನುಕೂಲ ಆಗೈತೆ ನಮಗೆ. ಆಮ್ಯಾಗ ಒಂದು ನಮ್ಮ ಸಮಾಜದ ಒಂದು ಮಾಡ್ಬೇಕು ಎಲ್ಲ ಒಂದು ಈ ಜನಕ್ಕೆ ಇವಾಗ ಆಗೋದಿಲ್ಲ ನಮಗೆ. ಒಂದು ಸಮಾಜದ ಒಂದು ಮಾಡಿಬಿಟ್ರೆ ಎಲ್ಲ ಜನಕ್ಕೆ ಕುಂದ್ರಕ ನಿಂದ್ರಕ ಒಂದು ಮೀಟಿಂಗ್ ಮಾಡೋಕೆ ಆಗಲಿ ಎಲ್ಲಕ್ಕಾಗಲಿ ಅನುಕೂಲ ಇರ್ಬೇಕಂತ.
ಅಂದರೆ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಮಾಡಲಿಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಸ್ಥಳ ಬೇಕಂತೀರಾ?
ಸ್ಥಳ ಬೇಕು ನಮಗೆ, ಸಮುದಾಯ ಭವನ ಬೇಕು.
ಸಮುದಾಯ ಭವನ
ಯಾಕಂದ್ರೆ ಇವಾಗ ಈ ಬೇಗಮ್ಮ ಕೈಲೇ ಆಗ್ಬೇಕು ನಮಗೆ, ಬೇಗಮ್ಮ ಕೈಲೇ ನಮಗೆ ಹಾಂ ಅದು ಒಂದು ಬೇಡಿಕೆ ಇದೆ ನಮ್ದು.
ಈಗ ಅರಸು ಭವನ, ಈಗ ಅರಸು ಭವನ ಅಂತೇಳಿ
ಅದೊಂದು ಆಸೆ ಐತೆ ನಮ್ಗೆ, ಅದನ್ನು ಮಾಡಿ. ಹಾಂ, ಯಾಕಂದ್ರೆ ನೀವು ಮಾಡ್ತೀರಿ ಸರ್. ಹಾಂ, ಎಲ್ಲ ಸಂಬಂಧಿತವರಿಗೆ, ಅಧಿಕಾರಿ ಸರ್, ನೌಕರಿ ಸಂಘದವರಿಗೆ, ನಮ್ಮ ಎಲ್ಲ ಸಿಬ್ಬಂದಿಗೆ, ಎಲ್ಲರಿಗೆ ಒಂದು.
ಸ್ವತಂತ್ರ ಭಾರತದಲ್ಲಿ ಎಲ್ರಿಗೂ ಸಮಪಾಲು, ಎಲ್ಲರಿಗೂ ಸಮಬಾಳು, ಸ್ತ್ರೀ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಇವೆಲ್ಲವನ್ನು ಇವತ್ತು ನಮಗೆ ಕೊಟ್ಟಂತ ದಿನವೇ ಅದು ಸಂವಿಧಾನ ಸಮರ್ಪಣೆ ದಿನ. ಅಂತ ಒಂದು ಮಹತ್ ಕಾರ್ಯವನ್ನು ನೆರವೇರಿಸಿಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಾಗೂ ಈ ಸಂವಿಧಾನದ ಬಗ್ಗೆ ಬರ್ತಾ ಬರ್ತಾ ಎಪ್ಪತ್ತೆರಡು ವರ್ಷ ಆದಂತ ಸಂದರ್ಭದಲ್ಲಿ ಸಂವಿಧಾನವನ್ನು ಮರೆಸ್ತಕ್ಕಂಥ ಪ್ರಯತ್ನಗಳು ನಡೀತಾ ಇದ್ದಾವೆ ಅನ್ನೋದ್ರಲ್ಲಿ ತಪ್ಪೇನಿಲ್ಲ ಅಂತ ನಾವು ಭಾವಿಸ್ತೇವೆ. ಆ ಒಂದು ಸಂದರ್ಭದಲ್ಲಿ ನಾವು ಈ ಸಂವಿಧಾನವನ್ನು ಗಟ್ಟಿಪಡಿಸ್ತಕ್ಕಂಥ ಕೆಲಸ ನಾವು ನೀವೆಲ್ಲ ಸೇರಿ ಮಾಡಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಯಾಕಂದ್ರೆ ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ನಾವು ಸಂವಿಧಾನದ ಅರಿವು ಕೊಡದಿದ್ದರೆ ಮುಂದಿನ ದಿನಗಳಲ್ಲಿ ಗುಲಾಮರಾಗಿರ್ತಕ್ಕಂಥ ವ್ಯವಸ್ಥೆ ಬರುವುದು ಅಂತ ನಾವು ಭಾವಿಸ್ತೇವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ರಾಜ್ಯ ಸರ್ಕಾರದವರು ಈ ಒಂದು ಸಂವಿಧಾನ ಆ, ಸಮರ್ಪಣಾ ದಿನದ ಕಾರ್ಯಕ್ರಮವನ್ನ ಅಧಿಕೃತವಾಗಿ ಇವತ್ತು ಎಲ್ಲ ಸರ್ಕಾರ ಮಾಡ್ತಾ ಇದೆ ಅಂದ್ರೆ ತುಂಬಾ ಸಂತೋಷ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಿರುಗುಪ್ಪ ತಾಲೂಕಿನ ಆಡಳಿತ ವತಿಯಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತಂದ್ರೆ ಹಲವಾರು ವಿಚಾರಗಳು ತಾವು ಆ, ನೋಡ್ಬೇಕಾಗುತ್ತೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ತಾಲೂಕು ಹೆಡ್ ಕ್ವಾರ್ಟರ್ ಅಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇಲ್ಲಿರ್ತಕ್ಕಂಥ ಎಲ್ಲ ಶಾಲಾ ಸಂಸ್ಥೆಗಳು, ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಮಾಡಬಹುದು. ನಾವು ಅಡಿಗಳಿರ್ತಕ್ಕ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಂವಿಧಾನದ ವಿಚಾರವಾಗಿ ಅಲ್ಲಿ ಇರ್ತಕ್ಕಂಥ ಹೆಡ್ ಮಾಸ್ಟರ್ ಆಗಿರ್ಬೋದು, ಪಿ ಡಿ ಆಗಿರ್ಬೋದು, ಈ ಒಂದು ಕಾರ್ಯಕ್ರಮವನ್ನು ತಮ್ಮ ಮಟ್ಟದಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆ ತಾವು ಗ- ಗಟ್ಟಿ ಸೂಚನೆ ಕೊಟ್ಟವರಿಗೆ ಮಾಡಬೇಕು ಅಂತ ತಿಳಿಸ್ಬೇಕಾಗುತ್ತೆ. ಆಗ ಮಾತ್ರ ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಸಂವಿಧಾನದ ವಿಚಾರ ಗೊತ್ತಾಗ್ತದೆ. ಈಗ ನಮ್ಮ ಚಂದ್ರಕಾಂತ್ ಹೇಳಿದಂತೆ ಈ ಒಂದು ಕಾರ್ಯಕ್ರಮದ ಬಗ್ಗೆ, ಪೀಠಿಕೆಯ ಬಗ್ಗೆ ಸಹ ಒಂದು ನಾವು ಎಲ್ಲ ಶಾಲಾ ಕಾಲೇಜುಗಳ ಮುಂದೆ ಒಂದು ಬೋರ್ಡ್ ಅನ್ನು ಹಾಕುವ ವ್ಯವಸ್ಥೆ ಮಾಡಿದ್ರೆ ವಿದ್ಯಾರ್ಥಿಗಳು ಕೊಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ ಅಂತ ಭಾವಿಸ್ತೀನಿ. ಮುಂದುವರೆದು ನಾವು ಯಾವುದೇ ಕಾರ್ಯಕ್ರಮ ಮಾಡಿದಾಗ ನಾವು ಮುಖ್ಯ ಅತಿಥಿಗಳಿಗೆ ಸಂವಿಧಾನ ಓದುವಂತ ಕೆಲವು ಪುಸ್ತಕಗಳು ಕೊಡ್ತೇವೆ. ಆ ಪುಸ್ತಕಗಳನ್ನ ನಾಳೆ ನಾಳೆ ಈ ಕಾರ್ಯಕ್ರಮ ಭಾಗವಹಿಸ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಆಗುವಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಯಾಕಂದ್ರೆ ಆ ಸಂವಿಧಾನ ವಿಚಾರವಾಗಿ ಆ ಮಕ್ಕಳು ಓದ್ತಾರೆ, ಓದಿದಾಗ ಮಾತ್ರ ಅವರಿಗೆ ಅದು ಪರಿ- ಪರಿಜ್ಞಾನ ಬರ್ತದೆ. ಆ ಒಂದು ವಿಚಾರ ತಾವು ಈ ಒಂದು ಗಮನ ಇಡಬೇಕಂತ ಹೇಳ್ತಾ, ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ, ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಬಹಳ ಯಶಸ್ವಿ ಆಗಬೇಕಂತ ಹಾರೈಸುತ್ತಾ ನನ್ನ ಎರಡು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.
K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.